ನಿನ್ನ ಸೃಷ್ಟಿಯ ಮಿಂಚಿನಲ್ಲಿ ಹಂಚಿಕೊಂಡು ಬರುವ ಈ ಮನುಜನ ಜನ್ಮವನ್ನು ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆಯಲ್ಲ ಭಗವಂತ. ಈ ಮನುಜ ಎಲುಬಿನ ಹಂದರದಲ್ಲಿ ಹೊಲಸು ಇಂದ್ರಿಯದಿಂದ ಜನಿಸಿ ಮೊಲೆಗಳ ಮಧ್ಯೆ ಮಾಂಸದ ಮುದ್ದೆಯಾಗಿ ಮಲಮೂತ್ರಗಳು ಉಸಿರಿಸುವ ಜಟಲದಿಂದ ಜಾರಿ ಬೀಳುವುದು ಈ ದೇಹ. ಅಸ್ಥಿರವಾದದ್ದು ಜೀವ ನಿರಂತರವಾದದ್ದು. ನಶಿಸಿ ಹೋಗುವ ಈ ದೇಹಕ್ಕೆ ತಾನು ತನ್ನವರು ತನ್ನದು ಹೆಂಡರು ಮಕ್ಕಳು ಮೋಹ ಮಮತೆ ಎಂಬ ಹುಚ್ಚುತನವನ್ನು ಆವರಿಸಿಕೊಂಡಿದೆ ಈ ನರ ಜಂತುವಿನ ಭ್ರಮೆಗೆ. ಈ ಭವದಲ್ಲಿ ಬದುಕುವಾಗ ನನ್ನಂತೆ ನಡೆಯುವುದು ಎಂದು ನಾನು ತಿಳಿದುಕೊಂಡಿದ್ದೆ. ಆದರೆ ಇದು ಮೇಲಿರುವ ಬ್ರಹ್ಮನ ಕೃತಿ ಎಂದು ಇಂದು ನಾನು ಅರಿತುಕೊಂಡೆ. ಮೆಚ್ಚಬೇಕು ಬ್ರಹ್ಮ, ಮೆಚ್ಚಬೇಕು ಬ್ರಹ್ಮ, ನೀನು ಗೆದ್ದೆ ಬ್ರಹ್ಮ, ನೀನು ಗೆದ್ದೆ. ನಾನು ಸೋತೆ ಬ್ರಹ್ಮ, ನಾನು ಸೋತೆ. ಬ್ರಹ್ಮನ ಬರಹವನ್ನು ತಿಳಿದವರಾರು? ಬ್ರಹ್ಮನ ಬರಹವನ್ನೇ ತಿಳಿಯದೆ ಬಡಿದಾಡುವ ನರ ಗೊಂಬೆಗಳು ನಾವು. ಬದುಕಿನ ಕಂತೆಯನ್ನು ತಿಳಿಯದೆ ನಾನು ಕುಣಿದಾಡಿದೆ ಈ ಸಂತೆಯಲ್ಲಿ. ಈ ಸಂತೆಯ ಸೂತ್ರಧಾರಿ ನೀನು, ನಟಿಸುವ ಪಾತ್ರಧಾರಿ ನಾನು. ನಾ ಕಂಡೆ ಬ್ರಹ್ಮ, ನಾ ಕಂಡೆ. ನಾನು ಬಡಿದಾಡುವ ಸಂತೆ ಇದು ಬಹುದಿನ ನಟಿಸುವ ಸಂತೆಯಲ್ಲ, ಇದು ಕೇವಲ ಮೂರು ದಿನದ ಸಂತೆ ಎಂದು ನಿನ್ನ ಬರಹದಲ್ಲಿ ಇಂದಿಗೆ ನಾನು ಋಣಮುಕ್ತನಾದೆ ತಂದೆ.
ಬ್ರಹ್ಮನ ಬರೆಯುವವನು ತಿಳಿದವರಾರು, ಬಡಿದಾಡುವ ನರಗೊಂಬೆಗಳು.
ಶಿವಣ್ಣ,
ಹೆಂಡರ ಮಕ್ಕಳ ಮೋಹ ಸುತ್ತಿತು.
ಶಿವಣ್ಣ ಸತ್ತಾನ್ ಬರ್ರು. ಹನುಮಂತ, ಅಣ್ಣಪ್ಪ, ಶಿವಣ್ಣ ಸತ್ತಾನ್ ಬರ್ರಿ. ಅಪ್ಪ, ಶಿವಣ್ಣ ಸತ್ತಾನು.
ಆ ಮನುಜನಿನ ಮೋಹ ಇದು ಮೂರು ದಿನದ ಸಂತೆ, ಅರಿತನೆ ಇದು ಬರಿಕಂತೆ. ಎಷ್ಟು ಮಾಡಿದಿನಿ ಚಿಂತೆ, ಮುಗಿಯಿತು ನಿನ್ನ ಸಂತೆ. ಇದು ಮೂರು ದಿನದ ಸಂತೆ, ಇದು ಮೂರು ದಿನದ ಸಂತೆ.
ಅಪ್ಪ ನಿಲ್ಲು ನಿಲ್ಲು, ನೀವು ಯಾರು ನಿಮ್ಮಪ್ಪನ ದೇಹವನ್ನು ಮುಟ್ಟಬೇಡ್ರಿ, ನೀವ್ಯಾರು ನಿಮ್ಮಪ್ಪನ ದೇಹ ಮುಟ್ಟಬೇಡ್ರಿ, ನೀವು ಪಾಪಿಗಳು. ಎಷ್ಟು ದೇವರಿಗೆ ಹರಕೆ ಹೊತ್ತು ನಿಮ್ಮ ತಾಯಿ ನಿಮ್ಮನ್ನು ಪಡೆದಿದ್ರು, ನಿಮ್ಮ ಜನ್ಮಕ್ಕ ಬೆಂಕಿ ಹಾಕ.
ಅಜ್ಜ, ಯಾಕಜ್ಜ ಏನ್ ಹೇಳ್ತಾ ಇದೀಯಾ?
ನೀನೊಬ್ಬ ಡಾಕ್ಟ್ರ?
ನಮ್ಮಪ್ಪನ ಶವನ ನಾವು ಮುಟ್ಟಬಾರ್ದೇನ ಅಜ್ಜ?
ಹೌದಪ್ಪ ಹೌದು, ನಿಮ್ಮಪ್ಪನ ದೇಹ ಮುಟ್ಟಬಾರ್ದು ನೀವು. ನಿಮ್ಮ ತಾಯಿ ತಂದೆ ಹೊತ್ತು ಹೆತ್ತು ನಿಮ್ಮನ್ನು ಸಾಕಿ ಸಲುವಿದ ಋಣ ನೀವಿಬ್ರು ಮಕ್ಕಳು ತೀರ್ಸಿದ್ರಪ್ಪ, ನೀವಿಬ್ರು ಮಕ್ಕಳು ತೀರ್ಸಿದ್ರಿ. ನೀವ್ಯಾರು ನಿಮ್ಮಪ್ಪನ ದೇಹ ಮುಟ್ಟಂಗಿಲ್ಲ, ನೀವ್ಯಾರೋ ಮುಟ್ಟಂಗಿಲ್ಲ.
ಅಯ್ಯೋ ದುರ್ವಿಧಿ
ನೀವೇನಾದ್ರೂ ಮುಟ್ಟಿದ್ರೆ ನನ್ನ ಆಣೆಯಾಗಿದೆ, ನನ್ನ ಆಣೆಯಾಗಿದೆ.
ಅಜ್ಜ,
ಮಕ್ಕಳಿಲ್ಲ ಎಂಬ ಒಂದೇ ಒಂದು ಕರಗು ನಿಮ್ಮ ತಾಯಿ ಕಾಡ್ತಿತ್ತು ನಿಜ. ಇಂಥ ಮಕ್ಕಳು ನಿಮ್ಮ ಹೊಟ್ಟಿ ಹುಟ್ಟಿರಂತಂದ್ರೆ ನಿಮ್ಮಂತ ಪಾಪಿಗಳ ಯಾರು ಇಲ್ಲ. ನಿಮ್ ಜನ್ಮಕ್ಕ ಬೆಂಕಿ ಹಾಕ. ನೀನೊಬ್ಬ ಇಂಜಿನಿಯರು, ನೀನೊಬ್ಬ ಡಾಕ್ಟರು, ತಂದೆ ತಾಯಿ ನೋಡ್ಲಾರ್ದಂಥವ್ರು ಯಾವ ನೌಕರಿ ಮಾಡಿದ್ರೆ ಏನ್ ಕರ್ಮ, ಎಲ್ಲ ಪಾಪಿಗಳು ನೀವು. ಶಿವಣ್ಣ, ನಿನ್ನ ಮಣ್ಣು ನಾವು ಮಾಡ್ತೀವಿ. ನೀ ಹುಟ್ಟಿದ ಊರು, ನಿನ್ನ ಜನ, ನಿನ್ನ ಗೆಳೆಯರ ಬಳಗ ಇಲ್ಲೇ ತುಂಬಿರುವಾಗ ನಿನ್ನ ಅಂತ್ಯ ಸಂಸ್ಕಾರ ಭರ್ಜರಿಯಾಗಿ ಮಾಡ್ತೀನಿ ಶಿವಣ್ಣ, ಭರ್ಜರಿಯಾಗಿ ಮಾಡ್ತೀನಿ.
ಅಜ್ಜ, ಅಜ್ಜ, ಹೆತ್ತ ತಂದೆ ತಾಯಿಗಳಿಗೆ ಇಡೀ ಮಣ್ಣು ಹಾಕದ ಪಾಪಿ ಮಕ್ಕಳಪ್ಪ ನಾವು. ಅಜ್ಜ, ನೀನ್ ಹೇಳೋ ಮಾತು ಸತ್ಯಪ್ಪ, ಸತ್ಯ. ಧರ್ಮದ ತಂದೆ ತಾಯಿಗಳಿಗೆ ಕರ್ಮದ ಮಕ್ಕಳಾಗಿ ಹುಟ್ಟಿದೆವಪ್ಪ ನಾವು, ಕರ್ಮದ ಮಕ್ಕಳಾಗಿ ಹುಟ್ಟಿದ್ವಿ ಅಜ್ಜ. ಕೊನೆಯದಾಗಿ ನಾನು ನಿನ್ನ ಪಾದಕ್ಕೆ ಬಿದ್ದು ಒಂದು ಮಾತು ಕೇಳ್ತೀನಪ್ಪ
ಇನ್ನಾದ್ರೂ ಇನ್ನಾದ್ರೂ ನ್ಯಾಯ ನೀತಿ ಧರ್ಮದಿಂದ ಬಾಳ ಕಲೀರು ನೀವು. ಈ ಹೇಸಿಗೆ ಜನ್ಮ ನಿಮ್ಮಂತವ್ರು ನೋಡಿ ಇನ್ನೊಬ್ರು ಕಲಿಬಾರದು. ನಿಮ್ಮ ಜನ್ಮಕ್ಕ ಬೆಂಕಿ ಹಾಕ.
ಅಜ್ಜ.
ನಿನ್ನ ಪಾದ ಸಾಕ್ಷಿಯಾಗಿ ಹೇಳ್ತೀನಿ ಅಜ್ಜ, ಹೆತ್ತ ತಂದೆಗೆ ಇಡೀ ಮಣ್ಣು ಹಾಕುವ ಅವಕಾಶನಾದ್ರೂ ಮಾಡಿಕೊಡು ತಾತ, ಮಾಡಿಕೊಡು.
ನಾಲ್ಕು ಜನರ ಹೆಗಲಿನಲ್ಲಿ ಯಲಬುರ್ಗ ಪಟ್ಟಣದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಯಲಬುರ್ಗ ಪಟ್ಟಣದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ? ಶಿವಣ್ಣನ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ಯಜಮಾ.